ಓಂ ಗುರುವೇ ನಮಃ. ನಮ್ಮ ಗುರುಗಳಾದ ಶ್ರೀ ದೀಪಂ ಅವತಾರ್ ಬಾಬಾಜಿಯವರ ಧ್ಯಾನ, ಜ್ಞಾನ ಹಾಗೂ ಮಂತ್ರದ ಶಕ್ತಿಯಿಂದ ಎಷ್ಟೋ ಜನರ ಮನೆಯಲ್ಲಿ ಪವಾಡಗಳು ನಡೆದು ಅವರ ಜೀವನದಲ್ಲಿ ಆನಂದದಿಂದ ಹಾಗೂ ಸುಖ ಜೀವನವನ್ನು ನಡೆಸುತ್ತಿರುವ ಸಾಕ್ಷಿಗಳನ್ನು ಇಂದು ನಿಮ್ಮ ಮುಂದೆ ಪ್ರಸಾರ ಮಾಡಲಿದ್ದೇವೆ.
ಗುರುವೇ ನಮಃ. ಓಂ ದೀಪಂ ಅವತಾರ ಬಾಬಾಯ ನಮಃ. ನನ್ನ ಹೆಸರು ಸುಧಾ, ಬಳ್ಳಾರಿಯಿಂದ ಮಾತಾಡ್ತಾ ಇದ್ದೀನಿ. ನನ್ನ ಮಗನಲ್ಲಿ ಆರೋ ನನ್ನ ಮಗನ ಆರೋಗ್ಯ ತುಂಬ ಚೆನ್ನಾಗಿದ್ದಿಲ್ಲ. ಈಗ ಒಂದು ನಾಲ್ಕು ವರ್ಷದ ಹಿಂದೆಗಳಿಂದನೇ ಅವನಿಗೆ ಹುಷಾರಿದ್ದಿಲ್ಲ. ಈಗ ನನಗೆ ದೀಪಮ್ಮಮ್ಮ ಪರಿಚಯ ಆಗಿದ್ದು ಅನಿಲ್ ಅವರ ಅನಿಲ್ ಅಣ್ಣವ್ರ ಕಡೆಯಿಂದ. ನಾವು ನನ್ನ ಮ ನಮ್ಮ ಮಗನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್, ನಿಮ್ಹಾನ್ಸಲ್ಲಿ ಅಡ್ಮಿಟ್ ಮಾಡಿದಾಗ ನಾನು ಮೊದಲನೇ ಸಾರಿ ನೋಡಿದ್ದೆ ಅಮ್ಮನ ಆಸ್ಪತ್ರೆಯಲ್ಲಿ ಬಂದಾಗ. ಆಗ ಅವನಿಗೆ ಒಂದು ತಿಂಗಳಿಂದ ಊಟ ಸೇರ್ತಾ ಇದ್ದಿಲ್ಲ. ಅಮ್ಮ ಬಂದು ಮಂತ್ರ ಎಲ್ಲ ಹೇಳಿ ಎಲ್ಲ ಇದಾದ ಮೇಲೆ ಅವನು ಊಟ ಮಾಡೋಕೆ ಸ್ಟಾರ್ಟ್ ಮಾಡ್ದ. ಆಗ್ಲಿಂದ ಅವನು ಸ್ವಲ್ಪ ಪರವಾಗಿಲ್ಲ, ಆರಾಮಿದ್ದಾನೆ. ಆಗ್ಲಿಂದ ಇಲ್ಲಿವರೆಗೂ ಅಮ್ಮನ ಅಮ್ಮ ಹೇಳ್ಕೊಟ್ಟಿರೋ ಮಂತ್ರ ಮತ್ತು ಅಮ್ಮನ ಆಶೀರ್ವಾದದಿಂದ ಅವನು ಆರಾಮಿದ್ದಾನೆ. ಮತ್ತು ಈಗೊಂದು ವರ್ಷದ ಹಿಂದೆ ಕಡೆ ಮತ್ತೆ ಅವನಿಗೆ ಆರೋಗ್ಯ ಸರಿ ಇದ್ದಿಲ್ಲ. ಮ ಆಸ್ಪತ್ರೆಯಲ್ಲಿದ್ದಾಗೆ ಮತ್ತೆ ಎರಡನೇ ಸರ್ತಿ ಕೂಡ ಅಮ್ಮ ಅಲ್ಲಿಗೆ ಬಂದು, ಕೈಕಾಲು ವೀಕ್ ಆಗಿತ್ತು ಅವನಿಗೆ. ಅಮ್ಮ ಬಂದು ಆಶೀರ್ವಾದ ಮಾಡಿ ಅಮ್ಮನ ಶಕ್ತಿ ಕೊಟ್ಟ ಮೇಲೆ ಅವನ ಆರೋಗ್ಯ ಸರಿ ಹೋಗಿದೆ. ಇಲ್ಲಿವರೆಗೂ ನನ್ನ ಮಗ ಏನು ಆರೋಗ್ಯವಾಗಿದ್ದಾನೋ ಅದು ಅಮ್ಮನ ದಯೆಯಿಂದ, ಅಮ್ಮನ ಆರೋಗ್ಯದ ಅಮ್ಮನ ಆಶೀರ್ವಾದದಿಂದ ನಾವು ಇಲ್ಲಿವರೆಗೂ ಚೆನ್ನಾಗಿದ್ದೀವಿ. ನನ್ನ ಮಗನ ಆರೋಗ್ಯ ಚೆನ್ನಾಗಿದೆ. ಅಮ್ಮ ಹೇಳ್ಕೊಟ್ಟಿರೋ ಮಂತ್ರ, ಧ್ಯಾನ ಇದರಿಂದ ಅವನ ಆರೋಗ್ಯವಾಗಿದ್ದಾನೆ.
ಓಂ ದೀಪಂ ಅವತಾರ ಬಾಬಾಯ ನಮಃ. ಓಂ ಗುರುವೇ ನಮಃ. ನನ್ನ ಹೆಸರು ಮಣಿಕಂಠ, ನಾನು ಬಳ್ಳಾರಿಯಲ್ಲಿದ್ದೀನಿ. ನನ್ನ ನಾಲ್ಕು ವರ್ಷದಿಂದ ಸ್ವಲ್ಪ ಆರಾಮಿದ್ದಿಲ್ಲ. ಆಮೇಲೆ ದೀಪಮ್ಮ ಸಿಕ್ಕಿದ್ದಕ್ಕೆ ನನಗೆ ಭಾಳ ಖುಷಿಯಾಗಿದೆ. ದೀಪ ಅವರಿಂದ ನಾನು ಈಗ ಚೆನ್ನಾಗಿದ್ದೀನಿ, ಆರಾಮ ಆರಾಮಾಗಿದ್ದೀನಿ. ಇದನ್ನ ಇದನ್ನ ಮಾತಾಡೋಕೆ ಮಾತಾಡಿದ್ದಕ್ಕೆ ತುಂಬ ಧನ್ಯವಾದ.
ಅಮ್ಮ ಸಿಕ್ಕಿದ್ರೆ ನಮಗೆ ಜೀವನದಲ್ಲಿ ತುಂಬ ನಾವು ಪುಣ್ಯ ಮಾಡ್ಕೊಂಡಿದ್ದೆ ಅಂದ್ಕೊತಿದ್ದೀನಿ. ಅವರ ಆರೋಗ್ಯ, ಅವರ ಆಶೀರ್ವಾದ ಮತ್ತು ಸಲಹೆ ಹೀಗೆ ಇರಲಿ ಅಂತ ನಾನು ಬೇಡ್ಕೊತೀನಿ. ಅಮ್ಮ, ನಿಮಗೆ ತುಂಬ ಧನ್ಯವಾದಗಳು. ನನ್ನ ಮಗನ ಉಳಿಸ್ಕೊಟ್ಟಿದ್ದಕ್ಕಾಗಿ ನಾನು ಈ ಜೀವನ ಪರ್ಯಂತ ತಮಗೆ ಆಭಾರಿಯಾಗಿರುತ್ತೇನೆ. ತುಂಬ ಧನ್ಯವಾದಗಳು ಅಮ್ಮ. Thank you.
ಗುರುಗಳ ಇನ್ನೂ ಹೆಚ್ಚಿನ ಜ್ಞಾನದ ವಿಡಿಯೋಗಳನ್ನು ನೋಡಲು ಹಾಗೂ ತಿಳಿಯಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.